ಕೇಳ್ತೀನಿ ಮತ್ ನಿಮ್ಗ.
ಏಯ್
ಹಾ,
ಹಾ
ಏಯ್ ತಡಿ, ಈಗ ನಾ ಈಕಿನ ಏನಾರ ಎತ್ಕೋಲಿಲ್ಲ ಅಂದ್ರ
ತಡಿ.
ಹಾ
ಎತ್ಕೊಲಿಲ್ಲ ಅಂದ್ರ?
ನಾ ಈ ಊರಿನ ಮಗ.
ಹಾ ಇವು
ಹಾ
ಹಾ, ಎತ್ಕೋಲಿಲ್ಲ ಅಂದ್ರ ನಾ ಊರಿಗೆ ಮಗ.
ಎತ್ಕೊಲಿಲ್ಲ ಅಂದ್ರ? ತಡಿ, ಇಲ್ಲ ಇಲ್ಲ, ನೀ ಎತ್ಕೊಲಿಲ್ಲ ಅಂದ್ರ ನಮ್ಮ ತಂಗಿ ಗುಲಾಮ.
ಯಾರ
ಹಾ ಹಾ ಹಾ,
ಎಸ್ ಎಸ್
ಇವತ್ತಿಗೂ ಯಾವ ಮಕ್ಕಳಿಗೂ ಗುಲಾಮ ಆದ ಮಗ ಅಲ್ಲ.
ಐ ತಾಕತ್ತೈತಿಲ್ಲ.
ನಾ ಹೇಳೋದ್ ಪೂರ ಕೇಳ.
ಹಾ ಹೇಳ.
ನಾ ನಿನ್ನ ಎತ್ಕೋಲಿಲ್ಲ ಅಂದ್ರೆ ಈ ಊರಿನ ಮಗ.
ಬಸ್ಕಿ.
ಮಗ.
ಹಾ
ನಾ ನಿನ್ನ ಎತ್ಕೊಂಡೆ ಅಂದ್ರ ನೀವಿಬ್ರು ಇಡೀ ಊರಿಗೆ ಸೊಸೆ ಆಗ್ಬೇಕು.
ತಡಿ ತಡಿ, ಅಲ್ ತಡಿ ತಡಿ ತಡಿ.
ಅಕ್ಕ ಎತ್ಕೊಳಂಗಿಲ್ಲ.
ಅಲ್ಲ, ಒಂದ್ ಮನಿಗ್ ಸೊಸಿ ಆದ್ರ ಬಾಗ್ಲಿಗೆ ಸೇರಿ ಇರ್ತಾರ,
ಹಾ,
ಹಾ ಹೌದು ಹೌದು.
ಊರಿಗೆ ಸೊಸಿ ಆದ್ರ?
ಇಲ್ಲಿ ಬಾ.
ಹಾ
ನೀ ಇಡೀ ಊರಿಗೆ ಸೊಸೆ ಅಂದ್ರೆ ಇಲ್ಲಿ ಊರಾಗ ಅಗಸಿ ಬಾಗ್ಲೈತೆ, ಅಲ್ಲಿ ನಿಂತು ಸೇರ್ ಓದಿಸ್ತಾರ.
ಹಾ, ಅವಿ
ವಿಚಾರ ಮಾಡಿ ಮಾತಾಡ್ರಿ. ದಿನ ಒಬ್ಬೊಬ್ಬರ ಮನೆಗೆ ಹೋಗ್ಬೇಕು. ಮುಸ್ರಿ ತಿಕ್ಕಾಕ, ಕಸ ಹೊಡ್ಯಾಕ.
ಒಪ್ಕೊ
ಅಕ್ಕ ಎತ್ಕೊಳಂಗಿಲ್ಲ, ಎತ್ಕೊಳಂಗಿಲ್ಲ, ಒಪ್ಕೋ ಒಪ್ಕೋ.
ಅವಿ, ಒಪ್ಕೊಲ್ ಒಪ್ಕೊಲಿ ಒಪ್ಕೊಲಿ.
ಅವೇ ಬ್ಯಾಡ ಬ್ಯಾಡ, ಹೇಳೋದು ಕೇಳ್ರಿ.
ಹಾ
ಅಟ್ಟು ಶಕ್ತಿ ಇಲ್ಲ ಅವ್ರಿಗೆ, ಎತ್ಕೋ.
ಏ ಅವಿ, ನಾ ಹ್ಞೂ ಅಂದ್ರ ಇವ್ರು ನೋಡಿಲ್ಲ ಕಮಿಟಿ ಅದ್ರ ಅಂತ ಇಟ್ಟು ಸುಮ್ಮದಾರಿ ಇವ್ರು.
ಹಾ,
ಅಟ್ಟು ತಾಕತ್ತು, ಅಟ್ಟು ಧೈರ್ಯ ಐತಿ ನಮಗ, ಐತಿ ಐತಿ.
ಇಲ್ಲ ಇಲ್ಲ. ಹಾ, ನಮ್ಮ ಕಲಿ
ಎತ್ರಿ ಹಂಗಾದ್ರ ಧೈರ್ಯನೇ ಎತ್ತಂದ್ರ ನಮ್ಮ ಅಕ್ಕಿಗೆ ಎತ್ರಿ.
ಅಲ್ಲ, ನಿಂದು ನಿಂದು ತುಂಬೆ ಬಂದೈತಿ ಇವತ್ತು ಇಬ್ಬರದು.
ಬಾ.
ಅರುಣ
ಹಾ, ಆಗಲ್ಲ, ರಕ್ತ ಕಾರ್ಯ ಸತ್ತೋಕಿ.
ಅಲ್ಲಿ ನೋಡಲ್ಲ, ಅವ ಏನಂತಾನ ಅವ, ಏಯ್ ಎಟ್ಟ ಬರಿಗೆ ಎಟ್ಟೆ ನೀ.
ಏನ್ ನಿನಗಾಗ್ಲಿಕ್ಕೆ ಏನಂದೆ?
ಅವ ನೋಡಲ್ಲೇ ಸೈಡಿಗೆ ಬಾ ಸೈಡಿಗೆ ಅಂತ.
ಆ ನಮ್ಮ ಅಕ್ಕಿಗೆಲ್ಲ ಆ ಥರ ಸೈಡಿಗೆಲ್ಲ
ಹಾ,
ಏ ಅಣ್ಣ, ಒಟ್ಟ ಸೈಡಿಗೆ ಬರೋ ರೂಢ ಇಲ್ಲ, ಸೀದಾ ಮನಿಗೆ.
ಬಾ. ಆ?
ಹೈ ಅವಿ, ಅವನ್ ಕೈಲೇ ಹೊತ್ಕೊಳಕ್ಕಾಗಲ್ಲ.
ಹೌದು ಆಗಲ್ಲ.
ಈಗ ಮೊದಲು ಕಾಮಿಡಿ ಮುಗಿ. ಏಯ್ ಮತ್ ಸುಮ್ಮನೆ ಯಾಕೆ ಬಾಯಿ ತರಿಸ್ತೀರಿ ಇಬ್ರು ಕೂಡಿ?
ಹಾ
ಎತ್ಕಂತ.
ನೋ ಹೇಗದ ನೋಡು, ಇದೊಂದು ಟವರಸ್ ಲಾರಿ ಆಗೈತಿ, ಇದೊಂದು ಇಂಡಿಕಾ ಕಾರ್ ಆಗೈತಿ. ಅವನು
ಬಾ, ನಾವ್ ಹಿಂಗಿದ್ರು ಹೊಲ್ದಾಗ ಕಸ ತೆಗಿತೀವಿ, ಕೆಲಸ ಮಾಡ್ತೀವಿ.
ನೀವು ರೈತನ ಮಕ್ಕಳನ?
ಹಾ ಹೌದು, ನಾವಿಬ್ರು ರೈತನ ಮಕ್ಕಳ.
ಹೌದು
ಆತ ತಡಿ, ಒಂದು ವರ್ಷಕ್ಕೆ ನಮ್ಮ ಬದಾಮಿ ತಾಲೂಕು ರೈತ ಎಷ್ಟು ಬೆಳೆ ಬೆಳಿತಾನ?
ಐದು ಐದು
ಅಕ್ಕ, ನಿಂಗೆ ಏನ್ರೆ ಗೊತ್ತಾ?
ಐದು ಐದು.
ಹಾ, 10 ಇರ್ಬೇಕು ನೋ, 10.
ಹೌದಾ?
ಅವಿ ತಿಂಗಳಿಗೊಂದು
ತಿಂಗ್ಳಿಗೊಂದಲ್ಲ ಅಕ್ಕ, ತಿಂಗ್ಳಿಗೆ ಮೂರ್ ಮಾಡ್ತಿರ್ಬೇಕು.
ಏನ
ಮೂರ್ ಮೂರ್ ಮಾಡ್ತಾರ.
ಮೂರು.
ತಿಂಗಳಿಗೆ ಮೂರ್ ಮೂರ್ ಮಾಡ್ತಾರನ?
ಹೌದೌದು, ಮೂರ್ ಮೂರ್ ಮಾಡ್ತಾರ.
ಬಾ
ಈಗ ಮೊದಲು ಕಾಮಿಡಿ ಮುಗಿಲ್ಲ ಬಾ.
ಹೌದಿಲ್ರಿ, ಮೂರ್ ಮೂರ್ ಮಾಡ್ತಿರಿಲ್ಲ?
ಏ ಅವಿ, ನೀ ಅವ್ರಿಗೆ ಕಲಿಸ್ಬೇಡ ಬಾ.
ಬಾ.
ಇಲ್ಲಿ ಪಾಠ ಕಲಿಸೋ ಮಂದಿ ಭಾಳ ಕಲಿಯೋರು ಇಲ್ಲ ಇಲ್ಲಿ ಯಾರು.
ಓಕೆ.
ಈಗ ನಮ್ಮ ತಂಡದ ಖ್ಯಾತ ಕಾಮಿಡಿ ಕಲಾವಿದರು ಭರತ್ ಮತ್ತು ಪೇಸ ಬರ್ಲ ಹಾಡ ಹಚ್ಚುವಾಗ ಅವ ಮಗ್ಗ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರದ ಚಪ್ಪಾಳೆಗಳು. ಜೋಳದ ಚೀಲ ಉಳ್ಳಾಡ್ಸಿ ಉಳ್ಳಾಡ್ಸಿ ಹತ್ತು ಒಗ್ಯಾಕತ್ತಾನಂತ. ಅವನಿಗೆ ಕರಿಬೇಕಂತ ಅದು ನನ್ನ ಹಣೆ ಬರೋ ಬಂದೈತಿ ಇವತ್ತು. ಕರ್ಯಮಣ್ಣ ಆ ಮಗ ಹಂಗ ಬರಂಗಂತ್ರಿ ಹಾಡ ಹಚ್ಬೇಕು ಅಂತ ಅವಂಗ. ಇಲ್ಲ ನಾವ ಹಾಡ ಹಾಡ್ಬೇಕಂತ, ನಾವ ಹಾಡ ಹಚ್ಚಮಂತ ಬರ್ತಾನೆ ಸರ್ ವೇದಿಕೆ ಮೇಲೆ. ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ.
ಹೊಡಿತಾರ ನೋಡಿ ನಿಮ್ಮನ್ನ.
Hello hello.
ಹಾ, ಬಂದ.
ಹಲೋ ಹಲೋ.
ಹಾ.
ಏನು ನಿಂದು?
ನಂದ?
ಹಾ.
ಅದು.
ಅದು.
ಹಾ, ಗೋಲ್ ಗುಂಬಜ್ ನಂದ.
ಹಾ, ಗೋಳಗುಂಬಜ ನಿಂದೆ.
ಹಾ.
ಹಿಡಿದು ಒದ್ದಾರ ನಿನ್ನ.
ಏಯ್, ಹಂಗನ ಬರ್ಲಿ, ಮಂದಿ ಅದಾರ, ನನ್ನ ಹೊಡೆದಾರಂತೀನಿ ಮತ್ತ.
ನೀ ಯಾರ ಮಗ?
ಹಾ.
ಬಹುದೂರ್ ಗಾಂಡು ಮಗ ಅಲ್ಲ ನೀ?
ಏಯ್ ಅಪ್ಪಿ, ಅದು ಬಹುದೂರು ಗಾಂಡು ಅಲ್ಲಪ್ಪ.
ಹಾ.
ಬಹುದೂರು ಗಂಡು ಅದು.
ಬಹುದೂರ್ ಗಾಂಡು, ಬಹುದೂರ್ ಗಾಂಡು.
ಆ ಗಂಡಲೇ ಗಂಡನ.
ಹಾ, ಗೊತ್ತಾಯ್ತಳ.
ಹಾ, ಇದುಲೇ ಇತ್ತ ಬಾ ಇಲ್ಲಿ.
ಹಾ.
ಮೊನ್ನೆ ನಮ್ಮ ಮಗನ ಉಗಾಂಡಕ್ ಹೋಗಿದ್ದೆ ಅಂತ ನೀ.
ಎಲ್ಲಿ?
ಉಗಾಂಡಕ್ ಹೋಗಿದ್ದೆ ಅಂತ.
ಏ, ಉಗಾಂಡ ಅಲ್ಲದು, ಹೈದರಾಬಾದ್.
ಹಾ, ಹೈದರಾಬಾದಕ್ಕೆ ಹೋಗಿದ್ದೆ.
ಹಾ.
ಹ್ಞೂ, ನಾವು ನನಗ ತಪ್ಪು ಅನ್ಸಕತ್ತೈತಿಯಪ್ಪ ನಾವು ಹೇಳೋದು. ಹಾ, ಹೈದರಾಬಾದಕ್ಕೆ ಹೋಗಿದ್ದೆ, ಏನ್ ಮಾಡಿ ಬಂದ್ಲಿ ಅಲ್ಲಿ?
ಹಾ. ಆ.
ಏನ್ ಮಾಡಿ ಬಂದಿ?
ನಿಮ್ಮ ಆಯಿ ಗೆಣಸ್ ಕೆರ್ಯಾಕ ಹೋಗಿದ್ದೆ.
ಏಯ್, ಹಂಗ ಬರದೆ ನಮ್ಮ ಈಗ ಎಣ ಸೈನ್ ಇರ್ತಾವ ಬೋಸುಡಿಕೆ.
ಏ, ನಿನ್ನವನ ಹುಚ್ಚಳ ಮಗನೇ, ನನ್ನ ಕೈಯ ಸಿಗಬೇಡ ನೋಡಿ.
ಆಯ್ತು, ತಪ್ಪಾಯ್ತು.
ಹಾ.
ಮೊನ್ನೆ ಡ್ಯಾನ್ಸ್ ಹೊಡೆದು ಬಂದಿ ಅಂತಾರಲ್ಲ ಇಲ್ಲಿ.
ಹೊಡೆದ್ ಬಂದಿನು.
ಅವಾರ್ಡ್ ಏನ ಕೊಟ್ರಂತ?
ಕೊಟ್ಟಾರಲ್ಲ.
ಏನ್ ಕೊಟ್ರ?
ಏನ್ ಕೊಟ್ಟಾರ ಗೊತ್ತಿಲ್ಲ ನಿನಗ?
ಇಲ್ಲ.
ಬಿಜಾಪುರ ಗೊತ್ತೈತಿಲ್ಲ?
ಹಾ, ಗೊತ್ತೈತಿ. ಯಾರಿಗೂ ಗೊತ್ತಿಲ್ಲ? ಬಿಜಾಪುರ ಎಲ್ಲರಿಗೂ ಗೊತ್ತೈತಿಲ್ರಿ, ಎಲ್ಲರಿಗೂ ಗೊತ್ತೈತಿ.
ಬಿಜಾಪುರ ಗೋಳಗುಮ್ಮಟ.
ಹಾ, ಗೋಲ್ ಗುಮ್ಮಟ ಐತಿ ಅದ್ರ ಕೈ ಕಡೆ.
ಅದು ನನ್ನ ಹೆಸರು ಮ್ಯಾಗ ಐತಿ ನೋಡು, ಬಿಜಾಪುರ ಗೋಳಗುಮ್ಮಟ ನಂದೇ.
ಬಿಜಾಪುರ ಗೋಲ್ ಗುಮ್ಮಟ್ರ ನಿಂದ.
ಹಾ.
ಮತ್ ಜೋಡ್ ಗುಮ್ಟ್ರು ನಿನ್ನ ಇರ್ಬೇಕಲ್ಲ.
ಏ, ನಿಮ್ಮ ಮೌನ.
ಹಾ.
ಏನೈತೆ ಆಟ್ ಮಾಡು.
ಏನಾಯ್ತು ಮಾಡ್ಲೆ? ಏ, ವಾಜದನ್ರಿ ಮಗ. ಆಯ್ತೆ ಶಂಕ್ರೆ, ನೀ ಡ್ಯಾನ್ಸ್ ಹೊಡೆದು ಬಂದಿ ಅಂತ ನಾ ನಂಬಂಗಿಲ್ಲ ಮಗನ.
ಹಾ. ನಂಬಂಗಿಲ್ಲ?
ಆಹಾ, ನಮ್ಮಗ ಸಾತ್ರು ನಂಬಂಗಿಲ್ಲ.
ನಂಬೇಕಲ್ಲೇನಿ.
ನಾ ನಂಬಕಂದ್ರ ಮಗನ ಈ ವೇದಿಕೆ ಮೇಲೆ ಡ್ಯಾನ್ಸ್ ಹೊಡಿಬೇಕು.
ತಿಂಡ್ಯಾಗ ಹಚ್ಚಲೆ.
ಹಾ. ಅಂದ್ರ ನಮ್ಮವನ.
ಹಚ್ಚೋ ಬೋಸುಡಿಕೆ.
ಮರ್ಯಾದೆ ಕೊಡು ನಾ ಹಿಂಗ್ಯಾಕ್ ಮಾಡ್ತೆ?
ಹಚ್ಚೋ ನಿಮ್ಮ ಆಯಿ.
ಏ, ಹಚ್ತೀನಿ, ಇವ್ರ ಕೈಲೇ ಬಯಸ್ಕೊಳ್ಳೋದಾಗಲ್ಲ ಮಗ. ಫಸ್ಟ್ನೇ ಹಾಡ ನಮ್ಮ ಉತ್ತರ ಕರ್ನಾಟಕ ಜವಾರಿ ಜನಪದ ಹಚ್ತೀನಿಲೆ.
ಹಚ್ಚು. ಹಾ. ಹಚ್ಚೆ.
ಹಾ, ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ.
ಹಚ್ಚೋಲೆ.
ಹಾ, ಬಿಡು ಮಾಮ, ಟ್ರ್ಯಾಕ್ ಬಿಡ. ಇಲ್ಲಿ ಬಾರ್ಲಿ ಇಲ್ಲಿ. ಏ, ಮೈ ಕೊಡ್ರಿ ಮಗ. ಹಾ, ಏ ಅಣ್ಣ, ಅಣ್ಣ, ನಿಜವಾಗ್ಲೂ ಭಾರಿ ಡ್ಯಾನ್ಸ್ ಹೊಡೆದ ಅಣ್ಣ.
ಹಲೋ ಹಲೋ.
ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ.
ಒಂದ್ ಜೋರಾಗಿ ಅವನಿ ಚಪ್ಪಲಿ ಹೊಡ್ರಪ್ಪ ಹೇಳ್ತೀನಿ.
ಏಯ್.
ಬೇಡ, ಇಲ್ಲ ಒಂದ್ ಶಾಟ್ ಹೊಡೆದು ನೋಡ್ಬೇಕಿತ್ತು.
ಏಯ್, ನಾ ಚಪ್ಪಾಳೆ ಹೊಡಿದೀನಿ, ಚಪ್ಪಾಳೆ ಹೊಡ್ರಿ ಅಣ್ಣ. ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಮಸ್ತ್ ಡ್ಯಾನ್ಸ್ ಹೊಡೆದ.
ನಾ ಏನ್ ಹೊಯ್ಕೊಳಕತ್ತೀನಿ ಇಲ್ಲಿ?
ಹಾ.
ನಾನು ಚಪ್ಪಲಿಲ್ಲೇ ಹೊಡಿಯಪ್ಪ ಅನ್ನಕತ್ತೀನಿ. ಏ ಕಿವುಡ್ ಸುಳೆ ಮಗನೇ, ಕಿವ್ಯಾಗ ಏನ್ ಇಟ್ಕೊಂಡಿ ನೋಡುಲೇ.
ಅದು ಕೂಕ್ ಐತಣ್ಣ.
ಕೂಕೈತ್ಯಾ?
ಹಾ.
ತಕೋದು.
ತಕೋತೀನಿ.
ಹಾ.
ಈ ಡ್ಯಾನ್ಸ್ ಹೊಡೆದು ಭಾರಿ ಕಲ್ತಿಲ್ಲ ನೀನು.
ಹೆಂಗೈತಿ?
ಏ, ಮಸ್ತ್ ಐತ್ಲೆ. ಇದೇ ತರ ಕಂಟಿನ್ಯೂ ಮಾಡಿ ನೀನು. ಮೈಕಲ್ ಜಾಕ್ಸನ್ ಅವ್ರು ಕಾಕದನ ಗೊತ್ತ ನಾನು?
ಹಾ, ಗೊತ್ತೈತಲ್ಲ ಮೈಕಲ್ ಜಾಕ್ಸನ್.
ಕಿಸಗಲ ಜಾಕ್ಸನ್.
ಹ್ಞೂ, ಆ ಸುಳೆ ಮಗ ಗೊತ್ತೈತಿ.
ಹಂಗನ ಬರ್ಲಿ, ಅವ್ರು ನೃತ್ಯಗಾರರು, ಅವರು ದೊಡ್ಡ ದೊಡ್ಡ ಕಲಾವಿದರು ಅವರು.
ಹಾ, ದೊಡ್ಡ ದೊಡ್ಡವರು.
ಹಾ
ಹಾ, ದೊಡ್ಡ ದೊಡ್ಡ ಬರ್ತಾರ ಅಂದಂಗಾಯ್ತು.
ಹಾ, ದೊಡ್ಡ ದೊಡ್ಡವರು ಎಲ್ಲ ಕರ್ತಾರ.
ಹಾ ಹಾ
ಈಗ ನಾ ನಿನಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಸಾಂಗ್ ಹಾಕ್ತೀನಿ ಮಗನ, ಅದಕ್ಕೆ ಡ್ಯಾನ್ಸ್ ಹೊಡಿಬೇಕು ನೀ.
ಹಾ, ಅದಕ್ಕ ಹಚ್ಚ ಬೋಸಡಿಕೆ
ಹಾ, ಮರ್ಯಾದೆ ಕೊಡೋಕ ಇಟ್ಟಾಕ ಮರ್ಯಾದೆ ಕರೆಯಕತ್ತಿ.
ಹಚ್ಚೋಲೆ.
ಆಯ್ತು, ಓಕೆ ಬಿಡಮ್ಮ. ಜೈ ತೆಗೆದು ಕೊಡ್ತೀನಿ ನೋಡ. ಇಲ್ಲೇ ಇಲ್ಲೇ ಐತ್ ಬಾ, ಇಲ್ಲೇ ಐತ್ ಬಾ, ಇಲ್ಲೇ ಇಲ್ಲೇ ಐತ್ ಬಾ, ಇಲ್ಲಿ ಇಲ್ಲಿ
ಇಲ್ಲಿ ಇಟ್ಕೊಂಡ್ಯಾ
ಮೈಕಲೇ.
ಮೈಕಾ?
ಇದು ನಿನಗೇನ್ರ?
ಗಾವ ಐತಿಲ್ಲ?
ಹಾ, ಗಾಮ ಐತಿ.
ಹಾ, ಅದಕ್ಕೆ
ನಿನಗೇನ್ರ ಕುದುರೆ ಚಟದನೇಪ್ಪ?
ಇಲ್ಲ.
ಮತ್ತೇನ್ಲಿ ಅದು ಹಿಂಗೆ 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 ಕೊಡ ತೆಗೆದು ಕೊಡ್ತೀನಿ ನೋಡ್ಲೆ ಒಂದು.
ಹಿಂಗ ಹಿಂಗ ಅಲ್ಲಲೇ, ಹಿಂಗ ಹಿಂಗ ನನ್ನ ಫೇವ್ರೇಟ್ ಸ್ಟೆಪ್ ಅವು.
ಹಾ, ಓ, ನಿನ್ನ ಫೇವ್ರೆಟ್ ಸ್ಟೆಪ್ ಹಿಂಗೆ ಹಿಂಗ.
ಹಾ, ಹಿಂಗ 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 ಹಿಂಗ
ಏ ಸಾಕು, ಭಾಳ ಅಲ್ಲಾಡ್ಸ್ಬೇಡಪ್ಪ, ಉದುರಿ ಬಿದ್ದವಂತ ಇನ್ನೇನ್ರ.
ಉದ್ರಲ್ಲ ಹೇಳವ ಹಂಗೆಲ್ಲ.
ಹಾ, ಭಾರಿ ಭಾರಿ ಹೊಡೆದಿ, ಭಾರಿ ಹೊಡೆದಿ.
ಹಾ ಹಾ, ಹಂಗೆ ತಾಳ ಗೊತ್ತೈತಿ.
ಇವತ್ತು ಮಗನ ಜಾತ್ರೆ ಐತಿ. ಈ ಜಾತ್ರೆ ಸಂಬಂಧ ಆರ್ಕೆಸ್ಟ್ರಾ ಕರ್ಸ್ಯಾರು.
ಗೊತ್ತೈತಿ.
ಈ ಆರ್ಕೆಸ್ಟ್ರಾದಾಗ ನೀವೊಂದು ಭಕ್ತಿ ಗೀತೆ ಡ್ಯಾನ್ಸ್ ಹೊಡಿಬೇಕು ಮಗನ.
ಭಕ್ತಿಗೀತೆ, ಭಕ್ತಿಗೀತೆ, ಭಕ್ತಿಗೀತೆ ಕೇಳಿದ್ರ ಅವಲೇ ದೇವ್ರ ನನ್ನ ಮುಂದೆ ಬಂದು ಡ್ಯಾನ್ಸ್ ಹೊಡಿತಾ ನೋಡು.
ಹಾ ಹಾ ಹಾ, ಹೆಂಗ್ ಹೊಡಿತಾನ?
ಹಿಂಗ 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 ಹಿಂಗ
ಏ ಒಟ್ಟ ಅಳ್ಳಾಡ್ಸಕ್ ಹೋಗ್ಬೇಡಿ, ಬ್ಯಾಡ ಬೇಡ, ನಾ ಹಾಡಸ್ತೀನಿ ಅವಾಗ ಮಾಡಿ ಡ್ಯಾನ್ಸ್.
ಅಲ್ಲಾಡ್ಸಕ್ ಹೋಗ್ಬಾರ್ದ ಹಂಗಂದೆ.
ಹಾ, ಏ ಎಲ್ಲೇ ಚತ್ತಕ ಹಿಂಗ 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 ತಗದು.
ಹಚ್ಚ. ಏ ಯಾಕೋಲೆ, ಏನಾಯ್ತಲೆ? ಏ ನಾ ಹೇಳೋದು ಕೇಳೋಲೆ, ನನ್ನ ಫೇವ್ರೇಟ್ ಸ್ಟೆಪ್ ಏನು ಹೊಯ್ಕೊಳಕತ್ತೀನಿ.
ಏ ಎಲ್ಲಿ ಫೇವ್ರೇಟ್ ಸ್ಟೆಪ್ ತಂದಿಟ್ಟು ಲೇ ನೀನು ಬಾ ಇಲ್ಲಿ.
ಹಾ,
ಈಗ ನಿನಗೊಂದು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀನಿ ಮಗನ.
ರೊಮ್ಯಾಂಟಿಕ್ ಹಚ್ಚಲೆ.
ಹಾ, ಇವ್ರ ಒಟ್ಟರ ಜೊತೆ ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಆ
ಯಾರ ಜೊತೆ ಡ್ಯಾನ್ಸ್ ಹೊಡಿತಿ?
ಅಲ್ಲಿ ಪಲ್ಲವ ಆಂಟಿ,
ಹಾ, ಅಲ್ಲೇ ಏನು
ನಮ್ಮ ಆಂಟಿ ಗೊತ್ತಲ್ಲ.
ಅಟ್ಟರ ಒಳ್ಳೆ ಹೊಡಿತಾರ ನಿನ್ನ.
ಏ ವಾ ಬ್ಯಾಡ, ನೀ ಮುಂದೆ ಬಂದ್ರ
ಹಾ, ಸತ್ ಆಯ್ ಅಂತಗ ಆಯ್ ಅಂತವ ಆ ಡಾರ್ಲಿಂಗ್ ಅಂತ.
ಡಾರ್ಲಿಂಗ್ ಡಾರ್ಲಿಂಗ್
ಹಾ, ನೀನು ಹೊಡೆತ ಕಾಂಜಿ ಏತ್ ಬಿಟ್ಟ ನಾವ ಇವತ್ತು. ಓಕೆ, ಈಗ ಏ ಬರ್ರಿ ಇಲ್ಲಿ, ನಿಮ್ ಜೊತೆ ಹಾ, ನಿಮ್ ಜೊತೆ ಡ್ಯಾನ್ಸ್ ಹೊಡಿತಾನ ಒಂದು ರೊಮ್ಯಾಂಟಿಕ್ ಡ್ಯಾನ್ಸ್.
ನೀ ಒಂದು ಏಟ್ ಹೊಡೆದ್ರ ನಾ ಎಲ್ಲಿ ಬಿದ್ದಿರ್ತೀನೋ ಎಲ್ಲಿಲ್ಲ ಗೊತ್ತೇ ಇಲ್ಲ.
ಹಾ ಬಿಡಮ್ಮಮ್ಮ, ಅವ ಏನ್ ಮಾಡ್ಬೇಕಂತ ಮಾಡಿದ್ದ ಅದನ್ನ ನೆನಪರಿಸಿ ಬಿಟ್ಟಿನಿ.
ರೊಮ್ಯಾಂಟಿಕ್ ಐತಿದು. ಏ ಹಾಪ್ ಸುಳೆ ಮಗನ, ಯಾವ ಹಾಡ ಬಂದ್ ಮಾಡಂದ ಒಲೆ ನಿನಗ? ಚಂದ ಆಂಟಿ ಕೂಡ ಡ್ಯಾನ್ಸ್ ಹೊಡ್ಯಾಕು ಬಿಡಲಾಗಿರಲ್ಲ. ಎಲ್ಲಿವ್ರು ಕಂಡು ಬಿದ್ದಿರೋ ನಿಮ್ಮ ಅವನ?
ಅಂದ್ರೆ ಅವ್ರ ಜೊತೆ ಡ್ಯಾನ್ಸ್ ಹೊಡಿಬೇಕಂತ ಮಾಡಿದ್ದೆ ನೀನ?
ಏ ಮಣ್ಗಂಡ್ ಮಜಾ. ಓ
ಇದು ಡ್ಯಾನ್ಸ್ ವಿಷಯ ಬ್ಯಾಡ್ಲೆ.
ಹಾ,
ಮಾನೇನ ನಾಟಕ ಬರ್ದಿ ಅಂತಲ್ಲೇ ಮಗನ?
ಏ ನಾಟಕ ಬರ್ದಿಲ್ಲ, ಗೊತ್ತಿಲ್ಲೇನು?
ಯಾವ್ಯಾವ ಬರ್ದಿ? ಇಲ್ಲಪ್ಪ, ಗೊತ್ತಿಲ್ಲ ನನಗೆ.
ಕೇಳ್ತೇನು?
ಹಾ,
ಮಣ್ಗಂಡದವಲ್ಲ ನಾಟಕ ನೋಡು ನೀ.
ಯಾವ್ದಲ್ಲಿ? ಹಾ, ಫಸ್ಟ್ನೇ ನಾಟಕ ಯಾವುದು?
ಹಾ, ಫಸ್ಟ್ನೇ ನಾಟಕ, ಫಸ್ಟ್ನೇ ನಾಟಕ ಗೊತ್ತಿಲ್ಲೇನು?
ಹಾ, ಇಲ್ಲ.
ಫಸ್ಟ್ನೇ ನಾಟಕ ಕೇಳ್ರೆ ಅಂಜಿ ಹೇಳ್ತೀನಿ.
ಏ ಹೇಳೋದು ಬೇಡಪ್ಪ.
ಹೇಳ್ಬೇಕಿಲ್ಲ?
ಏ ಇಲ್ಲ ಇಲ್ಲ ಬೇಡ.
ಬೇಡ.
ಹಾ
ಫಸ್ಟ್ನೇ ನಾಟಕ ಯಾವ್ದು ಗೊತ್ತಿರ್ಲಿ?
ಹಾ ಹೇಳ.
ಹಾರಿ ಬಂದ ಹನುಮಂತ.
ಎಲ್ಲಿ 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 ಅದ್ರವ?
ಎಲ್ಲಿ? ಇಲ್ಲೇ ಹೊಜನ್ ಎಲ್ಲಿ ಅದನ?
ಅಲ್ಲಿ ಟಾವರ್ ಕಂಬದಾಗ ಕೂತ ನೋಡು.
ಹೇ, ಅಲ್ಲೇನ ಕುಂತಾನ ಅಲ್ಲೇ?
ಏ, ನಿಮ್ಮ ಅವನ ನಾಟಕ ಹೆಸರು ಬದ್ಮಾಸ.
ಓ, ನಾಟಕ ಹೆಸರು ಹಾರಿ ಬಂದ ಹನುಮಂತ.
ಆರು ಮಂದಿ ಹನುಮಂತವ.
ಭಾರಿ ಐತಿ, ಭಾರಿ ಐತಿ, ಭಾರಿ ಐತಿ.
ಹಂಗೈತಿ.
ಎರಡನೇದೇ ಓದ್ಲಿ.
ಎರಡನೇದು.
ಹಾ.
ಎರಡನೇದು ಕೇಳ್ರೆ ಗಂಡು ಗೊಬ್ಬರ ಇದೀನಿ.
ಗಂಡು ಗೊಬ್ಬರ ಹಾಕಿನಿ.
ಹಾ.
ಆಯ್ತು, ಹೇಳೇ ಬಿಡ್ಲಿ, ಅವನು ಅವ್ನು ಬೆಕ್ಕದಿರ್ಲದು.
ಅಯ್ಯ, ಭಾರಿ ಐತಲ್ಲ ನಾಟಕ.
ಹಾ.
ಜೋತ ಬಿದ್ದ ನಾಗರಾವ.
ಎಲ್ಲಿ ಬಿತ್ತು? ತೋರ್ಸು, ಎಲ್ಲಿ?
ಎಲ್ಲೈತ್ ನೋಡು.
ಏಯ್.
ಎಲ್ಲೈತಲ್ಲ ಇದೆ.
ಏನಿದು?
ನಾಗರಾವ.
ಇದು?
ಏ, ನಿಮ್ಮ ಆಯಿ ನಾಟಕ ಹೆಸರು ಬಸುಡಿಕೆ.
ಓ, ನಾಟಕ ಹೆಸರು ಜೋತು ಬಿದ್ದ ಹಾವು.
ಜೋತ ಬಿದ್ದ ನಾಗರಾವ ಲೇ, ನಾಗರಾವ.
ನಾಗರ ಹಾವು.
ಹಾ, ನಾಗರಾವ.
ಏ, ವಾಚೈತಿ ವಾಚೈತಿ. ಮೂರನೇ ನಾಟಕ ಹೋದ್ಲೆ.
ಬಿಟ್ರ ಮೂರನೇ ನಾಟಕ.
ಹಾ.
ಮೂರನೇ ನಾಟಕ ಗೊತ್ತಿಲ್ಲೇನು?
ಇಲ್ಲ.
ನೀ ಅವನೇ ಹುಟ್ಟಿ.
ಏಯ್, ಏನ್ ಮಾತಾಡ್ತಿ? ಮಂದಿ ಕುಂತಾರ, ಹೋದ್ ಸುಳಿ ಮಗನ ಹೊಡಿದಾರ ನನಗ.
ಏ ಹಾಫ್ ಸುಳೆ ಮಗನ, ನೀ ಯಾರಿಗೆ ಹುಟ್ಟಿ ಹೇಳು.
ಏನೋ ಮರಿ ಹಿಂಗ್ ಕೇಳಕತ್ನಲ್ಲಿ. ನಾ ನಮ್ಮ ಅಪ್ಪ ಹುಟ್ಟಿನ್ಲೆ.
ನೀ ನಿಮ್ಮ ಅಪ್ಪಗೆ ಹುಟ್ಟು. ಯಾರ ಪೆಂಡ್ರಿಗೆ ಹುಟ್ಟಿರ್ತಾರೇನು? ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರ.
ಹಾ.
ನಾಟಕ ಹೆಸರು ನೀ ಯಾರಿಗೆ ಹುಟ್ಟಿ?
ಓ, ನಾಟಕ ಹೆಸರು ನೀರು ಹುಟ್ಟಿ.
ಹ್ಞೂ, ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನ ಒಲೆ.
ಹ್ಞೂ, ಮತ್ತ ನಿಮ್ಮ ಅಪ್ಪಗೆ ಹುಟ್ಟಿ, ಯಾರಿಗೆ ಹುಟ್ಟಿ? ಹಾ.
ಆಯ್ತು, ಹೋಲಿ ಬಿಡ್ಲಿ.
ಹಾ.
ಇವತ್ತ ನಾ ಆಕಿ ಪ್ರಪೋಸ್ ಮಾಡ್ತೀನಿ.
ಹಾ. ಯಾರಿಗೆ?
ಹಾ, ಅಲ್ಲಿ ಕೂತಲ್ಲ.
ಹೆಸರು ಹೇಳಲ್ಲ.
ಹಾ.
ಹೆಸರು ಹೇಳಲ್ಲ.
ಲಕ್ಷ್ಮಿಗೆ.
ಲಕ್ಷ್ಮಿಗೆ.
ಹಾ.
ಹಾ.
ನೀ ಮಗನ ಹಾಡಾಡ್ಬೇಕು.
ಅದಕ್ಕ ಚಂದಂದು.
ಹಾ. ಚಂದದ ಆಡ್ಬೇಕು.
ಏ, ಹಾಡ್ತೀನಲ್ಲೋ.
ಒಟ್ಟು ಹುಡುಗಿ ಮೆಚ್ಚ ನನ್ನಿಂದ ಬೆನ್ನ ಹತ್ತಿ ಬರ್ಬೇಕು ಹಂಗೋಗಿ.
ನಿನ್ ಬ್ಯಾನ್ ಹತ್ತಿ ಬರ್ತಾಳೆ ಆಕಿ.
ಹಾ, ಬಾ ಲಕ್ಷ್ಮಿ ಬಾ, ಇಲ್ಲ ನೀ ಬಾ, ಯಾರೊಬ್ರು ಬರ್ರಿ.
ಚಲೋ ಹಾಡ ಹಾಡಮ್ರೆ.
ಹಾ, ನಾ ಪ್ರಪೋಸ್ ಮಾಡ್ತೀನಿ.
ಕಾಲ್ ಮಾರಿ ಹರಿತಾವು.
ಯಾಕ?
ಯಾರಿಗೆ ಹೇಳಿದೀನಿ?
ಲಕ್ಷ್ಮಿಗೆ ಹೇಳಿದ್ದೆ.
ಹಾ, ಆಕಿನ್ ಕರ್ಕೊಂಬ.
ಯಾಕೆ ಇಕ್ಕಿ ಬೇಡ?
ಹಾ, ನಿನ್ ಲವರ್ ಅದೀನಿ ಇಲ್ಲ.
ಕೇಳದೇನು?
ಆ.
ಕೇಳದೆ, ಆಕೆ ನನ್ ಲವರ್ ಅದ.
ಅದಕ್ಕ.
ಹೇಳ ನಿಂಗ್ ಮತ್ತೆ.
ನೀ ಇನ್ನೊಂದು ಮೈಕ್ ತಂಬ.
ಏ ಬೇಡ, ಏ ಲಕ್ಷ್ಮಿ ಬಾ, ನಿನಗ ಮಾಡ್ತೀನಿ ಬಾ ನಾವು.
ಏ ಲಕ್ಷ್ಮೀ ಬಾಯ್ಲಿ.
ಬಾ.
ಹಲೋ.
ನಾ ಒಟ್ಟು ಲಕ್ಷ್ಮಿಗೆ ಮಾಡವ.
ಏ. ಯಾಕ?
ಪ್ರಪೋಸ್ ಅಲ್ಲೇ.
ಮತ್ ನನ್ನೇ ಕೇಳ್ಕೊಂಬಂದಿ.
ಪ್ರಪೋಸ್. ಹಾ, ಇಲ್ಲಿಂದ್ರ ಇಲ್ಲಿ.
ಎಲ್ಲಿ? ಇಲ್ಲಿ.
ಹಾ, ಈಗ ಹಾ, ಈಗ ಪ್ರಪೋಸ್ ಮಾಡ.
ಮುಂದೆ ನಡಿ ಮುಂದ. ಏ ಕಡ್ಬಾ ನೀ, ಕಡ್ಬಾ.
ಏ, ಆ ಕಡೆ ಒಂಜರ ಸರಿ ನೀ. ಹಾ ಅಣ್ಣ.
ಸರಿ ನೀ ಚಂದಂದ ಹಾಡ ಹಾಡ್ಬೇಕ ನಾ.
ಹಾ.
ಹಾ, ಚಂದ ಪ್ರಪೋಸ್ ಮಾಡ್ಬೇಕಾ ನೀ?
ಹಾ, ಚಂದ ಮಾಡ್ತೀನಿ.
ಹಾ.
ಮಾಡ್ಲೆ?
ಹಾ.
ಹಾ, ಐ ಲವ್.
ಮರಳಿ ಬಾರದೂರಿಗೆ ನಿನ್ನ ಪಯಣ ಪಯಣ.
ಅಣ್ಣ ಸತ್ತಿಲ್ಲ ಅಣ್ಣ, ನಾನು ಬದುಕಿನ.
ಯಾಕ?
ಚಂದ ಆಡ್ಬೇಕು.
ಚಂದಂದು.
ಹಾ.
ಈಗ ಹಾಡ್ತಿ ಮಾಡ.
ಡಿಫ್ರೆಂಟ್.
ಹಾ, ಡಿಫ್ರೆಂಟ್.
ಆಯ್ತು.
ಹಾ, ಜರ ಹಿಂದೆ ಸರಿ.
ಈಗ ಹಾಡ್ತಿ ನೋಡು.
ಸ್ವಲ್ಪ ಹಿಂದಕ್ಕೆ ಸರಿ.
ಹಾ, ಮಾಡ್ಲೆ?
ಹಾ.
I love.
ನಮ್ಮ ಊರ ದೀಪ ಆರಿ ಹೋಯಿತಲ್ಲ.
ಆ, ಆರಿ.
ಸತ್
ಸತ್ತಿಲ್ಲ ನೀ, ಸತ್ತಿಲ್ಲ.
ಅಣ ಚಂದ ನಡಬೇಕು.
ಚಂದಂದು.
ಹುಡುಗಿ ನನ್ನ ಮೆಚ್ಚಿ ಹಿಂದ್ ಬರಂಗ ಆಡ್ಬೇಕು.
ಮ್ಯಾಚ್ ಬರ್ಬೇಕು ನೀನ್ ಹಿಂದ.
ಎಲ್ಲಿ ಕರ್ಕೊಂಬಂದಿ ಬಾವಾಗ?
ಏ, ನೀನ್ ಅವನ ಟುಣುಕ್ ಬೇಡ, ಹಿಂದೆ ಜಿಗಿದಿತ್ತು.
ಹಿಡ್ಯಾಕ ಅಣ್ಣಗಳು ಹಿಂದ.
ಪಾಪ.
ಮತ್ತ.
ಹಾ, ಸುಮ್ಮರ್ತೀನಿ.
ಹಾ, ಮಾಡ್ಲಾ?